ಹಾಯ್ ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel.
ಸಿದ್ಧ ಕಣ್ಣು ಪ್ರಾಣ ಕೊಡುಗೆ ದೀನ ರಾಜರ ನಾಡು ನುಡಿಗೆ.
So last video ನೋಡಿರ್ತೀರ, ಅಕ್ಕಿನ ಟ್ರಾನ್ಸ್ಪೋರ್ಟ್ ಮಾಡೋಕೆ ಅಂದ್ಬಿಟ್ಟು ಮೆಜೆಸ್ಟಿಕ್ ಹೋಗಿದ್ವಿ. ಅಕ್ಕಿ ಎಲ್ಲ ಟ್ರಾನ್ಸ್ಪೋರ್ಟ್ ಆಯಿತು. ಸೊ ಗುರು ಫೋನ್ ಮಾಡಿದರು, ಅಕ್ಕಿ ಸಕ್ಸಸ್ಫುಲ್ಲಾಗಿ ರೀಚ್ ಆಗಿದೆ, ಓಕೆನಾ? ಅವ್ರ ಮನೆಗೆ ರೀಚ್ ಆಗಿದೆ. Then ಲಾಸ್ಟಲ್ಲಿ ಎಂಡ್ವರೆಗೂ ನೋಡಿದವ್ರಿಗೆ ನೆನಪಿರುತ್ತೆ, ಅವ್ರ ಹತ್ರ ಕಾಸಿದ್ದಿಲ್ಲ ಅಂತ ಅಂದರು. ಬ್ರೋ ನೀವು ಹಾಕಿರಿ ನಾನು ಕೊಡ್ತೀನಿ ಅಂತ ಅಂದರು. ಸೊ ಅದು ಹಾಕಿದ್ಮೇಲೆ ನಾನು ಕೇಳೋಕೆ ಹೋಗಿಲ್ಲ ಅವ್ರಿಗೆ. ನಿನ್ನೆ ಈವ್ನಿಂಗ್ ಫೋನ್ ಮಾಡಿಬಿಟ್ಟು, ಬ್ರೋ 300 ರೂಪಾಯಿ ತೊಗೊಂಡಿದ್ದ ನಾನು ನಿಮ್ಮ ಹತ್ರ ಹಾಕ್ತೀನಿ ಅಂದ್ಬಿಟ್ಟು ಈವ್ನಿಂಗು ನನಗೆ ಕಳಿಸಿದ್ಲು, ಓಕೆನಾ? ಕಳಿಸಿದ್ರು ಸಾರಿ. ಸೊ ಇವತ್ತು ಹೇಳಿದ್ನಲ್ವ ನಾನು, ಅಕ್ಕಿಗಳು ಏನೇನು ಕಲೆಕ್ಷನ್ ಇದೆ ಸದ್ಯಕ್ಕೆ ನಮ್ಮ ಗೂಡಲ್ಲಿ ನೋಡಬೇಕು ಅಂತ ಅಂದಿದ್ರಿ ನೀವೆಲ್ಲರೂ. ಯಾವ್ದಾವ್ದು ಅಕ್ಕಿ ಇದೆ ಗೊತ್ತಾಗ್ತಿಲ್ಲ ಬ್ರೋ ಅಂದಿದ್ರಿ. ಸೊ ಅದೆಲ್ಲ ಅಕ್ಕಿಗಳು ಯಾವ್ದಾವ್ದಿದೆ ಅಂದ್ಬಿಟ್ಟು ಇವತ್ತು ತೋರಿಸ್ಕೊಡ್ತೀನಿ, ಓಕೆನಾ? ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ಇನ್ಫಾರ್ಮೇಷನ್ ನನ್ನ ಕಡೆಯಿಂದ. ಬಿಸಿಲು ತುಂಬಾ ಜಾಸ್ತಿ ಆಗ್ತಿದೆ ಬರ್ತಾ ಬರ್ತಾ. ಸೊ ಅಕ್ಕಿಗಳು ಡಿಹೈಡ್ರೇಟ್ ಆಗೋದು ಜಾಸ್ತಿ ಆಗ್ತವೆ. ಡಿಹೈಡ್ರೇಟ್ ಆದಾಗ ಏನಾಗ್ತವೆ ಅಂದರೆ ನೆಕ್ ಟ್ವಿಸ್ಟ್ಗಳು ಸ್ವಲ್ಪ ಈ ಥರ ಪ್ರಾಬ್ಲಮ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ಮಾಡೋಕ್ಕೆ ಬಿಡಬೇಡಿ, ಓಕೆನಾ? ಆ ಥರ ಆಗೋಕ್ಕೆ ಬಿಡಬೇಡಿ. ಏನು ಮಾಡಿ, ಅಕ್ಕಿಗೆ ದಯವಿಟ್ಟು 3 ಸಲ ನೀರು ತೋರಿಸಿ ದಿವಸಕ್ಕೆ. ಬೆಳಗ್ಗೆ ತೋರಿಸಿ, ಮಧ್ಯಾಹ್ನ ತೋರಿಸಿ, ಸಂಜೆ ತೋರಿಸಿ, ಓಕೆನಾ? ದಯವಿಟ್ಟು, ಓಕೆನಾ? ಸೊ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ, ನಿಮ್ಮ ಅಕ್ಕಿಗಳು ಚೆನ್ನಾಗಿರ್ಬೇಕಂದ್ರೆ ಇದೊಂದು ನೀವು ಮಾಡ್ಕೊಬೇಕಾಗುತ್ತೆ ಸಮ್ಮರ್ ಟೈಮಲ್ಲಿ. ಯಾಕಂದರೆ ನೋಡಿ, ನಾನು ಇವಾಗ ವೀಡಿಯೋ ಮಾಡೋಕ್ಕೆ ಬಂದಿದ್ದೀನಿ, ಬಟ್ ನಾನು ಕಣ್ಣು ಕರೆಕ್ಟಾಗಿ ಬಿಡೋಕ್ಕಾಗ್ತಿಲ್ಲ, ಅಷ್ಟು ಬಿಸಿಲೈತೆ ಮೇಲ್ಗಡೆ. ಟೆರೆಸ್ ಮೇಲೆ ಇರೋವಂಥ ಅಕ್ಕಿಗಳಿಗೆ ಇನ್ನಷ್ಟು ಬಿಸಿಲಿರಲ್ಲ ಹೇಳಿ. ಸೊ ಅರ್ಥ ಮಾಡ್ಕೊಳ್ಳಿ, ನೀರನ್ನ ಚೆನ್ನಾಗಿ ತೋರಿಸಿ, ಓಕೆನಾ ಅಕ್ಕಿಗಳಿಗೆ. ಮತ್ತು ಫುಡ್ ಬಗ್ಗೆ ಕೇಳೋದಾದರೆ ರಾಗಿ ಜಾಸ್ತಿ ಕೊಡಿ, ಯಾಕಂದರೆ ಹೀಟ್ ಇರೋದ್ರಿಂದ ಬಾಡಿ ಸ್ವಲ್ಪ ಕೂಲಾಗಿರ್ಬೇಕಂದ್ರೆ ರಾಗಿ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಅದರಿಂದ ರಾಗಿ ನೀವು ಆರಾಮಾಗಿ ಕೊಡ್ಕೊಬೋದು. ಜೋಳ ಅದೆಲ್ಲ ಕೊಡ್ಬೋದು. ಗೋಧಿನ ಸ್ವಲ್ಪ ಕಮ್ಮಿ ಮಾಡಿ. ಸೊ ಅದರಿಂದ ಅಕ್ಕಿಗಳು ಜಾಸ್ತಿ ಹೀಟ್ ಆಗಲ್ಲ, ಟೆಂಪ್ರೇಚರ್ ಮೇಂಟೈನ್ ಮಾಡ್ಕೊತವೆ. ಸೊ ಮತ್ತು ಇನ್ನೊಂದೇನು ಚಿಕ್ಕದಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಸೊ ನಮ್ಮ ಅಕ್ಕಿಗಳಿಗೆ ನಾವು ನೀರು ಕೊಡ್ತೀವಿ ಗುರು, ಬೇರೆ ಅಕ್ಕಿಗಳಿಗೆ ಅಂದರೆ ಬೇರೆ ಪಾರಿವಾಳಗಳೆಲ್ಲ ಇರ್ತಾವಲ್ಲ, ಸೊ ಅವಕ್ಕೋಸ್ಕರ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನೋಡಿ ನಾನು ಈ ಥರ ಇಟ್ಟಿರ್ತೀನಿ, ಅದರಲ್ಲಿ ನೀರು ಇಕ್ಕಿರ್ತೀನಿ ಯಾವಾಗ್ಲೂ. ಸೊ ನೀವು ಅಷ್ಟೇ, ನಿಮಗೆ ನಾನು ನಿಮ್ಮ ಕೈಲಿ ಸಾಧ್ಯ ಆದರೆ ಆ ಥರ ಮಾಡಿ, ಓಕೆನಾ? ಸೊ ಇವತ್ತು ನಾನು ಎಲ್ಲ ಅಕ್ಕಿಗಳು ತೋರಿಸ್ಕೊಡ್ತೀನಿ, ಯಾವ್ದಾವ್ದು ಅಕ್ಕಿ ನಮ್ಮ ಹತ್ರ ಇದೆ, ಯಾವ್ದಾವ್ದು ಅಕ್ಕಿಗಳನ್ನ ಸೇಲ್ ಆಗುತ್ತೆ ಅಂದರೆ ಈ ವೀಕಲ್ಲೆಲ್ಲ ಸೇಲ್ಗೆ ಬಿಡ್ತೀನಿ ಅಕ್ಕಿಗಳು. ಇದ್ರಲ್ಲಿ ಸ್ವಲ್ಪ ಅಕ್ಕಿಗಳು ತೆಗಿತೀನಿ. ಸೊ ಯಾರನ್ನ ಬೇಕಾಗಿದ್ದವ್ರು ನನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ತೊಗೊಬೋದು, ಓಕೆನಾ? ಸೊ ಇವಾಗ ಫಸ್ಟಿಗೆ ಏನು ಮಾಡ್ತೀನಿ ಅಂತಂದರೆ ನಮ್ಮ ಅಕ್ಕಿಗಳಿಗೆಲ್ಲ ನೀರು ತೋರಿಸ್ಬಿಡೋಣ. ಬೆಳಗ್ಗೆ ತೋರಿಸಿದ್ದೆ, ಇವಾಗ ಮಧ್ಯಾಹ್ನ ತೋರಿಸಿಲ್ಲ. ಸೊ ಫಸ್ಟ್ ಅಕ್ಕಿಗಳಿಗೆಲ್ಲ ನೀರು ತೋರಿಸ್ಬಿಟ್ಟು ಆಮೇಲೆ ಆಚೆ ಬಿಟ್ಬಿಟ್ಟು ನಾನು ನಿಮಗೆ ಒಂದೊಂದೇ ಅಕ್ಕಿನ ತೋರಿಸ್ಕೊಡ್ತೀನಿ, ಬನ್ನಿ. ಓಕೆ, ಬೇಜಾರು ಮಾಡ್ಕೊಬೇಡಿ, ಒಬ್ಬನೇ ಇದ್ದೀನಿ. ಸೊ ಅದರಿಂದ ಆದಷ್ಟು ಅಕ್ಕಿಗಳನ್ನ ತೋರಿಸ್ಕೊಡ್ತೀನಿ, ಓಕೆನಾ? ಚೆನ್ನಾಗಿ ತೋರಿಸ್ಕೊಡೋಕೆ ಟ್ರೈ ಮಾಡ್ತೀನಿ. ಸೊ ಈ ಜಂಪ್ ಮೇಲೆ ಬಿಟ್ಟು ಎಲ್ಲನೂ ತೋರಿಸ್ಕೊಡ್ತೀನಿ ನಾನು. ಸೊ ಒಂದು ಕಡೆಯಿಂದ ಸ್ಟಾರ್ಟ್ ಮಾಡೋಣ. ನಿನ್ನೆ ವೀಡಿಯೋದಲ್ಲಿ ಕಮೆಂಟ್ಗಳು ನೋಡಿದೆ, ಬ್ರೋ ಆ ಚಾನಲ್ ಅವ್ರು ನನಗೆ ಮೋಸ ಮಾಡಿದ್ರು, ಈ ಚಾನಲ್ ಅವ್ರು ಮೋಸ ಮಾಡಿದ್ರು ಅಂದ್ಬಿಟ್ಟು ಚಾನಲೆಲ್ಲ ಮೆನ್ಷನ್ ಮಾಡಿ ಹಾಕಿದ್ರಿ. ಸೊ ನಾನು ಆ ಹೆಸ್ರುಗಳು ಎತ್ತಕ್ಕೆ ಹೋಗಲ್ಲ, ನೀವೇ ಬೇಕಂದರೆ ನಿನ್ನೆ ವೀಡಿಯೋದಲ್ಲಿ ಕಮೆಂಟಲ್ಲಿ ನೋಡ್ಕೊಂಬಿಡಿ, ಓಕೆನಾ? ಸೊ ಮೋಸ ಮಾಡಿದ್ದಾರೆ ಅಂದರೆ ನಿಮಗೆ ಸ್ವಲ್ಪ ತಲೆ ಇರಬೇಕು ಗೈಸ್, ಓಕೆನಾ? ಸೊ ಅವ್ರ ಬಗ್ಗೆ ಏನು ಒಪಿನಿಯನ್ ಇದೆ, ಹಾಕಿರೋದು ಬೇರೆಯವ್ರು ತೊಗೊಂಡಿರೋದು, ಸೊ ಅದೆಲ್ಲ ಚೆಕ್ ಮಾಡ್ಕೊಂಡು ನೀವು ಕಾಸು ಹಾಕಬೇಕಾಗುತ್ತೆ. ಸೊ ನಾವು ಹಾಕಿರೋದು ತಪ್ಪು ಅಂತ ಹೇಳ್ದಲ್ಲ, ಯಾಕಂತಂದರೆ ಅವರು ಸೊ ನಂಬಿಕೆ ಇಟ್ಟಿರ್ತಾರೆ, ಯಾಕಂದರೆ ಇಷ್ಟೊಂದೆಲ್ಲ ವೀಡಿಯೋ ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡು ಹಾಕಿರ್ತಾರೆ. ಬಟ್ ನಾನೇನು ಹೇಳ್ತೀನಿ ಅಂದರೆ, ಆ ಚಾನಲವ್ರು ಯಾರು ಮೋಸ ಮಾಡಿದ್ದಾರೆ ಅವ್ರಿಗೆ ಸ್ವಲ್ಪ ಶೇಮ್ ಆಗಬೇಕು. ಯಾಕಂತಂದರೆ ಬೇರೆ ಚಾನಲಲ್ಲಿ ಅವ್ರ ಬಗ್ಗೆ ಹೋಗಿ ಕಮೆಂಟ್ ಮಾಡೋದು, ಅವ್ರ ಬಗ್ಗೆ ತಪ್ಪಾಗಿ ಹೇಳೋದು, ಅದು ತುಂಬ ಒಂಥರ ಇರುತ್ತೆ ನೋಡೋಕ್ಕೆ, ಓಕೆನಾ? ಸೊ ಇನ್ಮೇಲೆ ಯಾರು ಆ ಥರ ಮಾಡೋಕೆ ಹೋಗ್ಬೇಡಿ, ಓಕೆನಾ? ನಿಮ್ಮ ಕೈಲಿ ಆದರೆ ಮಾಡಿಕೊಡಿ, ಇಲ್ಲಾಂತಂದರೆ ಸುಮ್ಮನೆ ಇದ್ದೋಗ್ಬಿಡಿ, ಓಕೆನಾ? ಸೊ ಅದ್ರ ಬಗ್ಗೆ ಜಾಸ್ತಿ ಹೇಳೋದು ಬೇಡ, ನಾವು ಮೈನ್ ಟಾಪಿಕ್ ಬೇಡ ಹೋಗೋಣ ಇವಾಗ. ಸೊ ಯಾವ್ದು ಅಕ್ಕಿ ಇದೆ ಎಲ್ಲ ನೋಡೋಣ, ಒಂದು ಕಡೆಯಿಂದ ನೋಡ್ತಾ ಹೋಗೋಣ. ಮತ್ತು <coughs> ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರೆಯೋಕೆ ಹೋಗ್ಬೇಡಿ. 50Kಗೆ ಆದಷ್ಟು ಬೇಗ ರೀಚ್ ಆಗ್ತಾಯಿದ್ದೀವಿ. ನಾವು 1,000 ಸಬ್ಸ್ಕ್ರೈಬರ್ಸ್ ಬೇಕು, 1,000 ಜನ, ಓಕೆನಾ? ಸೊ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲ ಆಗೈತೆ ಅಂದರೆ ದಯವಿಟ್ಟು ಏನೋ ಒಂದು ಕಮೆಂಟ್ ಮಾಡಿ ಅಥವಾ ವೀಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಇವಾಗ ಫಸ್ಟ್ಗೆ ನಾವು ಸಬ್ಜಾ ಮತ್ತು ಧೂಮ ಕಡೆಗೆ ಹೋಗೋಣ, ಓಕೆನಾ? ಸಬ್ಜಾ ಮತ್ತು ಧೂಮಗಳು ನಮ್ಮ ದಾವಡಿಲಿ ಎಷ್ಟಿದ್ದಾವೆ ಅಂತ ನೋಡೋಣ, ಯಾವ್ದ್ಯಾವ್ದು ಹಕ್ಕಿ ಇದ್ದಾವೆ ಅಂತ ನೋಡೋಣ. ಸೊ ಬನ್ನಿ ಇವಾಗ ಒಂದೊಂದಾಗೆ ತೆಗಿತೀನಿ. ಸೊ ಇದೊಂದು ಜೊತೆ ಬಿಟ್ಟಿದ್ದೀನಿ. ಸೊ ಇದು ಧೂಮ ರೇಗ್ದಾರು, ಇದು ಧೂಮ, ಓಕೆನಾ? ಸೊ ಇದೊಂದು ಜೊತೆ, ಅದು ಗಂಡು, ಇದು ಹೆಣ್ಣು. ಸೊ ಇನ್ನು ನಮ್ಮ ಹತ್ರ ಧೂಮ ಹಾಗೂ ಸಬ್ಜಾಗಳ ಕಲೆಕ್ಷನ್ ಇದ್ದಾವೆ, ಒಂದೊಂದಾಗಿ ಆಚೆ ತೆಗಿಯೋಣ. ಈ ಗೂಡಲ್ಲಿ ಮುಗೀತು. ಸೊ <clears throat> next ಇಲ್ಲೊಂದಿದೆ, ಇದು ಸಬ್ಜಾ. ನೆಕ್ಸ್ಟ್ ಧೂಮ, ಅಮ್ಮ ಮಗಳಿಬ್ರು ಇದ್ದಾರೆ, ಅದನ್ನು ಆಚೆ ಬಿಡೋಣ. ಸೊ ಇದು ಮಗಳು, ಇದು ಅಮ್ಮ, ಓಕೆನಾ? ಇದಾದಮೇಲೆ ನೆಕ್ಸ್ಟು ಇಲ್ಲೊಂದು ಮತ್ತು ಇದು ಅಷ್ಟೇ, ಇದು ಧೂಮನೇ ನಮ್ಮದು, ಧೂಮ ರೇಗ್ದಾರ್ ಅದು, ಓಕೆನಾ? ಸೊ ಆ ಬ್ಯಾಚ್ ಹಕ್ಕಿಗಳು ಮಾತ್ರ ನಾನು ಬಿಡ್ತಾ ಇರೋದು ಇವಾಗ, ಓಕೆನಾ? ಅಂದರೆ ಆ ಲೈನ್ ಅಂದರೆ ಧೂಮ, ಈ ಸಬ್ಜಾ ಧೂಮಗಳಲ್ಲಿ ಇದು ಮಾಡಿ ಬಿಡ್ತಾ ಇರೋದು. ಇಲ್ಲಿ ನೋಡಿ, ಇಲ್ಲೊಂದೈತೆ, ಆಚೆ ಬರ್ಬೇಡ್ರಿ ಇರಪ್ಪ. ನೋಡಿರಿ ಯಾರು ಗುಟ್ರಕ್ಕೆ ಹೊಡಿತೀರ, ಏನು ಮಾಡ್ತೀರ ಮಾಡ್ರಿ. ಅಯ್ಯೋ ಗುರು, ಎಷ್ಟೊತ್ತು ಓಡಾಡ್ಬೇಕು ಇನ್ನು. ಏಯ್ ಇನ್ನೊಂದು ಅಕ್ಕಿ ಐತೆ, ಇನ್ನೂ ಐತಲ್ಲ ಗುರು. ಯಾವುದೋ ಒಂದು ಎದ್ದರೆ ಎಲ್ಲ ಕೆಳಗಡೆ ಬರೋಕ್ಕೆ ಸ್ಟಾರ್ಟ್ ಮಾಡ್ತವೆ. Okay, this is our Dhuma collection, Dhuma ಮತ್ತು ಸಬ್ಜಾಗಳ ಕಲೆಕ್ಷನ್ ಅಪ್ಪ ನಮ್ದು ಇದಿಷ್ಟು ಟೋಟಲ್. ಇದರಲ್ಲಿ ಎಲ್ಲ ಹಕ್ಕಿಗಳು ಸ್ವಲ್ಪ ಸೇಲ್ ಆಗ್ತವೆ, ಫಿಲ್ಟರ್ ಆಗ್ತವೆ, ಸೊ ಏನಾನ ಒಂದು ಆಗ್ತವೆ. ಸೊ ಇದಿಷ್ಟು ನನ್ನ ಧೂಮ ಕಲೆಕ್ಷನ್ಗಳು, ಓಕೆನಾ? ಧೂಮ ಮತ್ತು ಸಬ್ಜಾಗಳ ಕಲೆಕ್ಷನು. ಸೊ ಇದರಲ್ಲಿ ಸ್ಪೆಷಲ್ ಹಕ್ಕಿಗಳಿದ್ದಾವೆ, ಒಳ್ಳೊಳ್ಳೆ ಹಕ್ಕಿಗಳಿದ್ದಾವೆ, ಎಲ್ಲ ಹಕ್ಕಿಗಳಿದ್ದಾವೆ, ಎಲ್ಲದೂ ತೋರಿಸ್ತೀನಿ, ಓಕೆನಾ? ಸೊ ರೆಕ್ಕೆಗಳು ನೋಡ್ಕೊಂಡಿಲ್ಲ ಗುರು, ರೆಕ್ಕೆಗಳು ಬಂದ್ಬಿಟ್ಟಿದೆ ಎಲ್ಲದಕ್ಕೂ ಸ್ವಲ್ಪ. ನೋಡಿ ಇದು ಆರ್ತೈತೆ ಆಲ್ರೆಡಿ. ಸೊ ಇಲ್ಲಿರು ಕಂದ, ಯಾಕಂದ ಇಲ್ಲಿರ್ರಿ, ಹೋಗ್ರಿ ಈ ಕಡೆಗೆ, ಹ್ಞೂ ಹೋಗಮ್ಮ ಆ ಕಡೆಗೆ. ಸೊ ಇದಿಷ್ಟು ನಮ್ಮ ಧೂಮ ಮತ್ತು ಸಬ್ಜಾಗಳ ಕಲೆಕ್ಷನ್ನು. ಸೊ ಇದರಲ್ಲಿ ಅಂದರೆ ಇದೆಲ್ಲ ನನಗೆ ಯಾರು ಅಂತಂದರೆ ಎಲ್ಲ ನಮ್ಮ ಲೋಕೇಣ ಕೊಟ್ಟಿರೋದು, ಓಕೆನಾ? ಲೋಕಿ ಅಣ್ಣ ಅಂದರೆ ನನಗೆ ಶೋಕ್ ಹೇಳ್ಕೊಡ್ತಾರೆ, ನಾನು ಕೊಟ್ಟಿರೋದು, ಓಕೆನಾ? ಇದರಲ್ಲಿ ಯಾವುದು ನಂದಕ್ಕಿ ಅಂದರೆ ಇದೊಂದು ಪಟ್ಟ ನಮ್ಮ ಮನೇಲಿ ಹುಟ್ಟಿದ್ದು, ಓಕೆನಾ? ಇದೊಂದು ಪಟ್ಟ ನಮ್ಮ ಮನೇಲಿ ಹುಟ್ಟಿದ್ದು, ಅಂದರೆ ಹುಟ್ಟಿ ನಾನು ಸಾಕಿರೋ ಪಟ್ಟ ಅಂದರೆ ಅದೊಂದು, ಪಟ್ಟದಿಂದ ಸಾಕಿರೋದು ಇನ್ನೊಂದು ಅಂತಂದರೆ ಇದೊಂದು, ಮತ್ತು ಇದೊಂದು, ಇದೊಂದು, ಮತ್ತು ಹಾಂ ಇದೊಂದು ಅನಿಸುತ್ತೆ, ಓಕೆನಾ? ಇದು ಸೊ ಇದಿಷ್ಟು ನಮ್ಮ ಧೂಮ ಮತ್ತು ಸಬ್ಜಾಗಳ ಕಲೆಕ್ಷನ್, ಓಕೆನಾ? ಸೊ ಎಷ್ಟಕ್ಕಿ ಇದೆ? 3, 6, 7, 8, 9, 9 ಇದೆ, ಓಕೆನಾ? ಸೊ 9 ಇದ್ದಾವೆ. ಸೊ 9ರಲ್ಲಿ ಇದು ಗಂಡು, ಎಲ್ಲ ಕೆಳಗಡೆ ಹೋಗಲಿ. 9ರಲ್ಲಿ ನಾನು ನಿಮಗೆ ಒಂದು 2-3 ಅಕ್ಕಿನ ತೋರಿಸ್ಕೊಡ್ತೀನಿ, ಓಕೆನಾ? 2-3 ಅಕ್ಕಿನ ತೋರಿಸಿ ಕೊಡ್ತೀನಿ, ಪರ್ಸ್ನಲಾಗಿ ತೋರಿಸ್ಕೊಡ್ತೀನಿ. ಇದು ಎಲ್ಲ ಒಳ್ಳೆ ಎಣ್ಣೆ, ಇದು ಒಳ್ಳೆ ಹಣ್ಣು, ಇದು ಒಳ್ಳೆ ಹಣ್ಣು. ಇದು ನಾನು ಸಾಕಿದ ಪಟ್ಟ ಗುರು, ನನಗೆ ಮರ್ತೋಗ್ಬಿಟ್ಟಿದೆ. ಇದು ನಾನು ಸಾಕಿದ ಪಟ್ಟ. ಚಿಕ್ಕ ವಯಸ್ಸಲ್ಲಿ ಎಷ್ಟು ಫ್ರೆಂಡ್ಲಿ ಆಗಿತ್ತು, ಇವಾಗ ಅಷ್ಟೇ ಗಾಬರಿ ಆಗಿಬಿಟ್ಟಿದೆ, ಏನು ಮಾಡೋಂಗಿಲ್ಲ. ಸೊ ಹಾಂ, ಇವಾಗ ನಾನು ನಿಮಗೆ ಪರ್ಸ್ನಲ್ ಫೇವ್ರೇಟ್ ಅಕ್ಕಿಗಳು ತೋರಿಸ್ತೀನಿ. ಇದರಲ್ಲಿ ಈ ಧೂಮ ಮತ್ತು ಸಬ್ಜಾಗಳು ಏನು ನೋಡಿದ್ರಿ, ಸೊ ಅದರಲ್ಲಿ ಪರ್ಸ್ನಲ್ ಫೇವ್ರೇಟ್ ಅಕ್ಕಿಗಳು ತೋರಿಸ್ತೀನಿ. ಸೊ ಅದರಲ್ಲಿ ಫಸ್ಟ್ಗೆ ನಾನು ಇದೆರಡನ್ನ ತೊಗೊಂಡ್ಬಿಡ್ತೀನಿ. ಸೊ ಇದು ಯಾಕೆ ಫೇವ್ರೇಟ್ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಯಾಕಂದರೆ ತುಂಬ ಚೆನ್ನಾಗಿ ಆಡಿತ್ತು. ಯಾಕಂದರೆ ಇದು ನಾನು ಸಾಕಿರೋ ಪಟ್ಟ, ಇಲ್ಲಿ ನಮ್ಮ ಮನೇಲಿ ಆಗಿದ್ದ ಪಟ್ಟ, ತುಂಬ ಚೆನ್ನಾಗಿ ಆಡಿತ್ತು, ಅದರಿಂದ ಇದು ಫೇವ್ರೇಟ್ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ಅದೇ ರೀತಿ ಇದೇನಕ್ಕೆ ಫೇವ್ರೇಟ್ ಅಂತಂದರೆ ಇದು ಬಂದ್ಬಿಟ್ಟು ಇದ್ರ ಅಮ್ಮ, ಓಕೆನಾ? ಸೊ ಇದು ಬಂದ್ಬಿಟ್ಟು ಅಮ್ಮ ಮಗಳು. ಸೊ ಇದು ಬಂದ್ಬಿಟ್ಟು ಇದ್ರ ಅಮ್ಮ. ಮತ್ತು ಇನ್ನೊಂದೇನು ಅಂತಂದರೆ ಅದ್ರಮ್ಮ ಆಗಿದ್ರು ಅನ್ನೋದು, ಈ ಅಕ್ಕಿಲೇನು ನಂಗೆ ತುಂಬ ಇಷ್ಟ ಅಂದರೆ ಇದ್ರ ಕ್ಯೂಟ್ನೆಸ್ ಇಷ್ಟ ನನಗೆ. ನೋಡಿ ನೀವೇ ನೋಡಿರಿ ಒಂದ್ಸಲಿ, ಅದಕ್ಕೆ ಲೈಟಾಗಿ ಕತ್ಬೆಂಡಿದೆ, ಓಕೆನಾ? ಸೊ ಇದ್ರ ಕ್ಯೂಟ್ನೆಸ್ ನಂಗೆ ಹೆವಿ ಇಷ್ಟ, ಓಕೆನಾ? ಅಷ್ಟು ಇಷ್ಟ ನನಗೆ ಅಕ್ಕಿ. ಸೊ ಇದನ್ನು ಕೆಳಗಡೆ ಬಿಡೋಣ, ಇದು ಮಸ್ತಿಯಲ್ಲಿಲ್ಲ, ಪರವಾಗಿಲ್ಲ. ಇದನ್ನ ಎತ್ತಿ ಜಂಪಲ್ಲಿ ಹಾಕ್ಕೊಳ್ಳೋಣ, ಯಾಕಂದರೆ ಹೆವಿ ಮಸ್ತಿಯಲ್ಲಿತ್ತು, ಓಕೆನಾ? ಬಿಟ್ಟರೆ ಅಲ್ಲಿ ಯಾವುದೋ ಅಕ್ಕಿ ಮಸ್ತಿಯಲ್ಲಿಲ್ಲ, ಪರವಾಗಿಲ್ಲ. ಸೊ ಲಾಸ್ಟ್ ಈ ಧೂಮಾರ್ ಎಗ್ದಾರ್ಗೆ ನಾನು ಹೋಗ್ತೀನಿ. ಸಬ್ಜಾರ್ ಎಗ್ದಾರ ಇದು, ಧೂಮಾರ್ ಎಗ್ದಾರ, ಸಬ್ಜಾರ್ ಎಗ್ದಾರ ಅನ್ಸುತ್ತೆ ಗುರು, ಕಮೆಂಟ್ ಹಾಕ್ರಿ ನೋಡೋಣ. ಸೊ ಈ ಅಕ್ಕಿಗೆ ನಾನು ಏನಕ್ಕೆ ಅಷ್ಟೊಂದು ಇದು ಹೇಳ್ತೀನಿ ಅಂತಂದರೆ, ನನಗೂ ಒಂದು ಸ್ವಲ್ಪ ಕಮೆಂಟ್ಸ್ ಬಂದಿತ್ತು ಗುರು, ಓಕೆನಾ? ಸೊ ಏನು ಅಂತಂದರೆ, ಏಯ್ ಕಣ್ಣೇ ಕಾಣಲ್ಲ ಗುರು, ಅಕ್ಕಿನ ಇಕ್ಕೊಂಡಿದ್ಯಾ ನೀನು, ಇಂಥ ಶೋಕಿ ಮಾಡ್ತೀಯಾ, ಹಂಗೆ ಹಿಂಗೆ ಅಂತ ಬಂದಿತ್ತು. ಬಟ್ ನಾನು ಅದನ್ನ ತಲೆಗೆ ಹಾಕ್ಕೊಳ್ಳಲ್ಲ, ಓಕೆನಾ? ಏನಕ್ಕೆ ಅಂತಲೂ ಹೇಳ್ತೀನಿ. ಸೊ ನಾನು ಏನಕ್ಕೆ ಅದನ್ನ ತಲೆಗೆ ಹಾಕ್ಕೊಳ್ಳಲ್ಲ ಅಂದರೆ, ಸೊ ಈ ಅಕ್ಕಿ ಬಂದ್ಬಿಟ್ಟು ನಮ್ಮ ಲೋಕೇಣದು, ಓಕೆನಾ? ಈ ಅಕ್ಕಿ ಬಂದ್ಬಿಟ್ಟು ನಮ್ಮ ಲೋಕೇಣದು. ಇದ್ರ ತಮ್ಮನೂ ನಮ್ಮ ಹತ್ರ ಇತ್ತು, ಓಕೆನಾ? ಇದ್ರ ತಮ್ಮ ನಮ್ಮ ಹತ್ರ ಇತ್ತು. ಸೊ ಇದ್ರ ತಮ್ಮ ತುಂಬ ಚೆನ್ನಾಗಿ ಆಡ್ತು, 5 ಓವರ್ ಹತ್ತತ್ರ ಆಡ್ತು, ಓಕೆನಾ? ಸೊ ಅವರು ಕೊಡಬೇಕಾದ್ರೆ ಒಂದು ಮಾತು ಹೇಳಿದ್ರು ನನಗೆ. ಸೊ ನನಗೆ ಈ ಅಕ್ಕಿ ಬಗ್ಗೆ ಅಷ್ಟೊಂದು ಗೊತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಅವ್ರು ಈ ಅಕ್ಕಿ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಬಟ್ ಅವ್ರು ಕೊಡಬೇಕಾದ್ರೆ ಈ ಅಕ್ಕಿ ಕಣ್ಣಿಲ್ಲ, ನಿನಗೇನು ಕೊಡ್ತಾಯಿದ್ದೆ ಅಂದರೆ ನೀನು ನೋಡ್ಕೊತೀಯ ಅನ್ನೋ ನಂಬಿಕೆ ಮೇಲೆ ಕೊಡ್ತಾಯಿದ್ದೀನಿ ಅಂತಂದ್ರೆ, ನಾನು ಅದೇ ರೀತಿ ನೋಡ್ಕೊತಾ ಇದ್ದೀನಿ ಅಕ್ಕಿನ, ಇಲ್ಲ ಅಂತ ಹೇಳ್ತಾಯಿಲ್ಲ.
ಸೊ ಅವರು ಒಂದು ಮಾತು ಹೇಳಿದ್ರು, ಇನ್ ಕೇಸ್ ಏನಾದರೂ ಈ ಹಕ್ಕಿ ಕಣ್ಣಿತ್ತು ಅಂದಿದ್ರೆ, ಕಣ್ಣೇನಾದರೂ ಇದ್ದಿದ್ರೆ ಒಂದೊಳ್ಳೆ ಟೈಮಿಂಗ್ ಮಾಡ್ತಾಯಿತ್ತು, ಒಂದೊಳ್ಳೆ ಹೆಸರು ತಂದು ಕೊಡ್ತಾಯಿತ್ತು ಅಂತ ಹೇಳಿದ್ರು. ಸೊ ನನಗೆ ಕಮೆಂಟ್ ಮಾಡಿದ್ರಲ್ಲ ಆ ಥರ, ಏನು ಶೋಕಿ ಮಾಡ್ತೀಯ ನೀನು, ಅಕ್ಕಿನ ಕಣ್ಣೇ ಇಲ್ಲ, ಅಕ್ಕಿ ಹಿಡ್ಕೊಂಡು ಏನು ಮಾಡ್ತೀಯ, ಹಂಗೆ ಹಿಂಗೆ ಅಂತ ತುಂಬ ಜನ ಹೇಳಿದ್ರಲ್ಲ. ಗುರು, ಇದು ಬಂದ್ಬಿಟ್ಟು ಶೋಕಿ ಬಗ್ಗೆ ಬರಲ್ಲ, ಮತ್ತು ಬೇರೆ ಇನ್ನೊಂದ್ರ ಬಗ್ಗೆ ಬರಲ್ಲ, ರೆಸ್ಪೆಕ್ಟು, ಓಕೆನಾ. ಅಕ್ಕಿಗೆ ನಾನೇನು ರೆಸ್ಪೆಕ್ಟ್ ಕೊಡ್ತಾಯಿದ್ದೀನಿ ಅಂತಂದರೆ, ಇದಕ್ಕೆ ಇನ್ ಕೇಸ್ ಕಣ್ಣಿದ್ದಿದ್ರೆ ಆ ಕೆಲಸ ಮಾಡಿ ತೋರಿಸ್ತಾ ಇತ್ತಿದ್ದು, ಓಕೆನಾ. ಒಂದೊಳ್ಳೆ ಟೈಮಿಂಗ್ ಆಡಿರ್ತಾಯಿತ್ತು. ಸೊ ಯಾಕಂತಂದರೆ ಈ ಅಕ್ಕಿಗೆ ಆ ಬಾಡಿ ಪ್ಯಾಟ್ರನ್ ಏನೈತೆ, ಸೊ ಆ ಮಸಲ್ಸ್ ಏನೈತೆ, ಎಲ್ಲದು ತುಂಬಾ ಪರ್ಫೆಕ್ಟ್ ಆಗೈತೆ ಗುರು, ಸೀರಿಯಸ್ ಆಗಿ ಅಷ್ಟು ಪರ್ಫೆಕ್ಟ್ ಆಗೈತೆ. ಬಟ್ ಏನು ಮಾಡೋದು, ಕಣ್ಣಿಲ್ಲ ಅಷ್ಟೇ. ಸೊ ಅದರಿಂದ ಏನು ಮಾಡೋಕ್ಕಾಗಲ್ಲ, ಓಕೆನಾ. ಸೊ ಸೈಡಲ್ಲಿ ಹಾಕೋಣ ಇದನ್ನು. ಸೊ ಇದನ್ನ ಎಲ್ಲಿ ಕಣ, ಜಂಪ್ ಮೇಲೇ ಇರಲಿ ಇದು, ಓಕೆನಾ. ಸೊ ನೆಕ್ಸ್ಟ್ ಯಾವುದಕ್ಕೆ ಹೋಗೋಣ ಗುರು, ನಮ್ಮ ಮಕ್ಷಿ ಮತ್ತು ಮಕ್ಷಿ ಕಲೆಕ್ಷನ್ ಕಡೆಗೆ ಹೊಂಟೋಗೋಣ ನಾವು. ಮಕ್ಷಿ ಮತ್ತು ಗುಲ್ದಾರ್ಗಳ ಕಡೆಗೆ ಹೊಂಟೋಗೋಣ, ಓಕೆನಾ. ಗೈಸ್, ಇದಿಷ್ಟು ನಮ್ಮ ಮಕ್ಷಿಗಳ ಕಲೆಕ್ಷನ್. ಸೊ ಇನ್ನೊಂದೆರಡು ಪಟಾಗ್ಲೈತೆ, ಪಟಾಗಳು ಬೇಡ, ಅಲ್ಲೇ ಇರಲಿ. ಒಂದೇ ಒಂದು ಪಟ ಇದೆ, ಓಕೆನಾ. ಒಂದು ಪಟ ಇದೆ, ಇದೆ ಒಂದು ದೊಡ್ಡ ಗಂಡು ಐತೆ ಗುರು, ಮೇಯ್ನ್ ಗಂಡು ಮಾಡ್ಕೊಂಡಿದ್ದೀನಿ, ಅಯ್ಯೋ ಅಯ್ಯೋ ಅಯ್ಯೋ. ಸೊ ಇದು ನಮ್ಮ ಇಷ್ಟು ಮಕ್ಷಿ ರೇಗ್ದಾರ್ಗಳೇನಿದ್ದಾವೆ, ಜಾಕು. ಸೊ ಅಷ್ಟರದ್ದು ಕಲೆಕ್ಷನ್, ಓಕೆನಾ. ಅಯ್ಯಯ್ಯೋ ಬಿಟ್ರಪ್ಪ, ಯಾಕ್ರಪ್ಪ, ಅವನು ಹಳೆ ಹುಡುಗ ನಮ್ಮ ದಾವಡಿದು, ಅವಾಗಿಂದ ಅವನು, ನೀವೆಲ್ಲ ಇವಾಗ ಬಂದಿರೋದು. ಸೊ ಓಕೆನಾ, ಇದಿಷ್ಟು ನಮ್ಮ ಥೂ ಜಾಗ ಇಲ್ದಲ್ಲಿ ಒಂದು ಟೆನ್ಷನ್ ಗುರು. ಎಲ್ಲ ಜಂಪ್ ಮೇಲೆ ಬಿಟ್ಬಿಡ್ತೀನಿ. ಇದೆ ಜಂಪ್ ಮೇಲಿದ್ರೆ ಸ್ವಲ್ಪ ಭಯ ಬೀಳ್ತಾವೆ, ಎಲ್ಲ ಭಯ ಬೀಳ್ತಾವೆ ಜಂಪ್ ಮೇಲಿದ್ರೆ. ಹೋಗ್ರಿ ಎಲ್ಲ ಜಂಪ್ ಕೆಳಗಡೆ ಬೀಳ್ತಾಯಿದೆ. ಸೊ ಇಷ್ಟು ಮಕ್ಷಿ ಗುಲ್ದಾರ್ಗಳು, ಓಕೆನಾ. ಸೊ ಅದೊಂದು ಗುಲ್ದಾರು, ಇದೊಂದು ಜಾಕು. ಸೊ ಇದೆಲ್ಲ ಮಕ್ಷಿ ರೇಗ್ದಾರ್ಗಳು. ಸೊ ಇವೆ, ಓಕೆನಾ. ಇದು ಮತ್ತು ಇದು ಜೊತೆ. ಸೊ ಮಕ್ಷಿ ಮತ್ತು ಇದು ಜೊತೆ. ಸೊ ಇದೊಂದು ಮಕ್ಷಿ ಹೆಣ್ಣು. ಸೊ ಇದು ಆ ಜೊತೆ ಫಸ್ಟಲ್ಲಿ ಏನು ಬಿಟ್ಟೆ ಅದ್ರಲ್ಲಿ ಬಂದಿದ್ದಂಥ ಪಟ್ಟ. ಇದ್ರ ಅಣ್ಣ ಬಂದ್ಬಿಟ್ಟು ಹಾರಿ ಹೊಂಟೋಯ್ತು, ಓಕೆನಾ. ಹಾರಿ ಹೊಂಟೋಯ್ತು, ಕತ್ಲ ಸಿಕ್ಕಿಲ್ಲ ಅದು, ಓಕೆನಾ. ಸೊ ನಾವು ಆರ್ಸೋಕ್ಕೆ ಎಲಿಜಿಬಲ್ ಇರೋ ಪಟ್ಟಗಳನ್ನ ಆರಿಸ್ತೀವಿ, ಬ್ರೀಡಿಂಗ್ ಮಾಡ್ಸೋಕ್ಕಿರೋ ಪಟ್ಟಗಳನ್ನ ಬ್ರೀಡಿಂಗ್ ಮಾಡ್ಸೋಕ್ಕೆ ರೆಕ್ಕೆ ಹೊಡೆದಿಕ್ಕಿರ್ತೀವಿ. ಸೊ ಅದೇ ರೀತಿ ಅದನ್ನು ರೆಕ್ಕೆ ಹೊಡೆದಿಕ್ಕಿದ್ದೀವಿ. ಸೊ ಇದು ಬಂದ್ಬಿಟ್ಟು ಅಪ್ಪ ಮಗ ಜಗಳಾಡ್ರಿ ಇವಾಗ ನೋಡ್ತೀನಿ. ಸೊ ಇದು ಬಂದ್ಬಿಟ್ಟು ಇದ್ರ ಅಪ್ಪ, ಓಕೆನಾ. ಸೊ ಇದೆರಡು ಬಂದ್ಬಿಟ್ಟು ಜೊತೆ, ಓಕೆನಾ. ಇದೆರಡು ಬಂದ್ಬಿಟ್ಟು ಜೊತೆ. ಇದು ಮಕ್ಷಿ ತಿರಾವಲ್ಲು, ಅಯ್ಯಯ್ಯೋ ತಗ್ಲಾಕೊಂದು ಕಾಲು. ಸೊ ಇದು ಮಕ್ಷಿ ತಿರಾವಲ್ಲು.
ಸೊ ಇದರಲ್ಲಿ ಮಕ್ಷಿಗಳಲ್ಲಿ ನಮ್ಮ ಫೇವ್ರೇಟ್ ಅಂತಂದರೆ ಇದೆರಡು. ಸೊ ಆಬ್ವಿಯಸ್ಲಿ ನನಗೆ ಎಲ್ಲ ಹಕ್ಕಿಗಳಿಗಿಂತ ಫೇವ್ರೇಟ್ ಇದಾಗಿರ್ಬೋದು. ಸೊ ಅದು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಓಕೆನಾ? ಸೊ ಅದೇ ರೀತಿ ಇದೇನು ಫೇವ್ರೇಟ್ ಅಂತಂದರೆ ಇದರ ಆಟ, ಇದ್ರ ಬಾಜಿ ನಂಗೆ ಸಖತ್ ಇಷ್ಟ. ಸೊ ಅದರಿಂದ ಇದು ನನಗೆ ಪರ್ಸ್ನಲಿ ಫೇವ್ರೇಟ್. ಓಕೆ, ಸೊ ಸಬ್ಜಾಗಳಾಯಿತು, ಮಕ್ಷಿಗಳಾಯಿತು, ಧೂಮಗಳಾಯಿತು, ಜಾಕು, ಗುಲ್ದಾರ್ ಇದೆಲ್ಲ ಆಯಿತು. ಸೊ ನೆಕ್ಸ್ಟು ಗೇರ್ವಾ ಮತ್ತು ತಾಮ್ರಲ್ಲಿ ನೋಡೋಣ. ಸೊ ಗೇರ್ವಾ ತಾಮ್ರ ಬಿಟ್ಟರೆ ಅವ್ನು ನೆಕ್ಸ್ಟ್ ಅಷ್ಟೇ ಇರೋದು ನನ್ನ ದಾಡಿಲ್ ಅಷ್ಟೇ, ಇಷ್ಟು ವೆರೈಟಿ ಹಕ್ಕಿಗಳಿದಾವೆ ಅಷ್ಟೇ. ಸೊ ಅದೇ ಇದಾವೆ ಅಂದ್ಬಿಟ್ಟು ನೋಡೋಣ ಬನ್ನಿ. ಅಕ್ಕಿ ಎಲ್ಲ ತೋರಿಸಲ್ಲ, ಒಂದೇ ಅಕ್ಕಿ ಇರೋದು. ಸೊ ಇದು ಬಂದ್ಬಿಟ್ಟು ತಾಮ್ರಲ್ಲು. ಸೊ ಈ ತಾಮ್ರಲ್ಲಿ ಬಂದ್ಬಿಟ್ಟು ಅದೇ ನೋಡಿ ಇದಾಗ್ತಲ್ವಾ ಈ ಗಂಡು ಜೊತೆ, ಓಕೆನಾ? ಸೊ ಈ ಗಂಡು ಜೊತೆ ನೆಕ್ಸ್ಟ್ ಅಲ್ಲೊಂದು ತಾಮ್ರಲ್ಲಿ ಇದೆ, ಅದಕ್ಕಿಂತ ಮುಂಚೆ ಇದೊಂದು ತೋರಿಸ್ತೀನಿ. ಇದು ರೋಷನ್ನು, ಒಂದೇ ಒಂದು ರೋಷನ್ ಇರೋದು ನಮ್ಮ ದಾವಡಿಲಿ. ಸೊ ಓಕೆನಾ? ಈ ರೋಷನ್ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಆಡಿರೋ ಅಕ್ಕಿ. ಇದ್ರ ಬಗ್ಗೆ ಬೇರೆ ದಿವಸ ಯಾವತ್ತನ ಹೇಳ್ತೀನಿ ಬಿಟ್ರಿ. ಸೊ ಇದು ಒಂದು ರೋಷನ್ ಇದೆ. ಬಿಟ್ಟರೆ ನೆಕ್ಸ್ಟ್ ನಮ್ಮ ಮಕ್ಷಿಗೆ ಅಂದರೆ ಗುಲ್ದಾರ್ಗೆ ಜೊತೆ ಹಾಕೋಕ್ಕೆ ಇದೊಂದು ಪಿಲಂಕ, ಇದು ತಾಮ್ರಲ್ಲೇ ಬಿಡ್ರಿ, ಪಿಲಂಕ ತಾಮ್ರ ಎತ್ಕೊಂಬಂದಿದ್ದೀನಿ. ಸೊ ಇದು ಜೊತೆ ಮಾಡಬೇಕಾದ್ರೆ ನಾನು ನಿಮಗೆ ಅಪ್ಡೇಟ್ಸ್ ಕೊಡ್ತೀನಿ, ಓಕೆನಾ? ಸೊ ಇವಾಗ ಏನೇನು ಅಕ್ಕಿ ನೋಡಿದ್ದೀರಾ, ಇದಿಷ್ಟು ಸದ್ಯಕ್ಕೆ ನಮ್ಮ ಕಲೆಕ್ಷನ್ನು, ಓಕೆನಾ? ಇದಕ್ಕಿಂತ ಬೇರೆನೂ ಚೇಂಜ್ ಆಗ್ಬೋದು, ಇಲ್ಲ ಒಂದೊಂದು ಸ್ವಲ್ಪ ದಿವಸಕ್ಕೆ ಇದೇ ಇರ್ಬೋದು, ಆಲ್ಮೋಸ್ಟ್ ಚೇಂಜ್ ಆಗುತ್ತೆ. ಸೊ ಇನ್ನೊಂದು ಸ್ವಲ್ಪ ದಿವಸ ಅಲ್ಲಿವರೆಗೂ ಇಷ್ಟು ಅಕ್ಕಿಗಳು ಇವಾಗ ನಮ್ಮ ಹತ್ರ ಇದ್ದಾವೆ. ಸೊ ಅಪ್ರಾಕ್ಸಿಮೇಟ್ ಅಂತಂದರೆ ಒಂದು 3, 4, 5 ತಿಂಗಳಿಂದ ಇಷ್ಟು ಕಲೆಕ್ಷನ್ ನಮ್ಮ ಹತ್ರ ಇದೆ, ಓಕೆನಾ? ಅಂದರೆ ಇಷ್ಟು ಅಕ್ಕಿಗಳನ್ನ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ. ಸೊ ತುಂಬ ಜನ ಕೇಳ್ತಾಯಿದ್ರು, ಬ್ರೋ ಯಾವ್ದ್ಯಾವ್ದು ಅಕ್ಕಿಗಳಿದೆ ಒಂದು ಗೊತ್ತಾಗ್ತಿಲ್ಲ, ದಾವಡಿಲಿ ಹೊಸ ಅಕ್ಕಿಗಳು ತರ್ತಾಯಿದ್ದೀರಾ, ಅಪ್ಡೇಟ್ ಮಾಡ್ತಾಯಿಲ್ಲ ಅಂತ. ಸೊ ಇಷ್ಟು ಅಕ್ಕಿಗಳು ಸದ್ಯಕ್ಕೆ ನಮ್ಮ ಹತ್ರ ಇದೆ. ನೆಕ್ಸ್ಟ್ ಯಾವ್ದಾನ ಒಳ್ಳೆ ಹೊಸ ಅಕ್ಕಿ ಬಂದಾಗ ನಿಮಗೆ ನಾನು ಅಪ್ಡೇಟ್ ಕೊಡ್ತೀನಿ, ಓಕೆನಾ? ಸೊ I hope video ನಿಮಗೆ ಇಷ್ಟ ಆಗಿದೆ. ಎಷ್ಟು ಅಕ್ಕಿಗಳೆಲ್ಲ ತೋರಿಸಿದ್ದೀನಿ. ಸೊ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. 50K ಬೇಗ ರೀಚ್ ಮಾಡೋಣ, ಓಕೆನಾ? ಸೊ 50K ಬೇಗ ರೀಚ್ ಮಾಡೋಣ. 50K ಒಂದು ಪ್ಲ್ಯಾನಿಂಗ್ ಇಟ್ಕೊಂಡಿದ್ದೀನಿ. ಸೊ 50K reach ಆಗಿದೆ, ಅದನ್ನ ಮಾಡ್ತೀನಿ, ಓಕೆನಾ? ಮಾಡೋಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ. ಆಲ್ರೆಡಿ ರೆಡಿ ಮಾಡ್ಕೊಬೇಕು ಮುಂಚೆನೇ ಅದನ್ನು ಮಾಡೋಕ್ಕೋಸ್ಕರ. ಅದೇ ಏನು ನಾವು ಪ್ಲ್ಯಾನ್ ಮಾಡಿದ್ದೀವಿ ಅದನ್ನ ಫುಲ್ಫಿಲ್ ಮಾಡೋಕ್ಕೆ ಸ್ವಲ್ಪ ಅದು ಇದು ರೆಡಿ ಮಾಡ್ಕೊಬೇಕು. ಸೊ ಅದನ್ನೆಲ್ಲ ನಾನು ಮಾಡ್ಕೊತಾ ಇದ್ದೀನಿ. ಸೊ ನೀವು ಅಷ್ಟೇ ಆದಷ್ಟು ಬೇಗ 50Kಗೆ ರೀಚ್ ಮಾಡೋಕ್ಕೆ ರೆಡಿ ಮಾಡಿ. ಸೊ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಚಾನಲ್ನ, ಓಕೆನಾ? ಲೈಕ್ ಮಾಡಿ, ವೀಡಿಯೋಸ್ ಲೈಕ್ ಮಾಡಿ, ಬೇರೆಯವ್ರಿಗೆ ಸಜೆಷನ್ ಹೋಗಲಿ, ಅವರು ನೋಡಲಿ. ಸೊ ಅವರು ಇಷ್ಟಪಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಗೊತ್ತಲ್ವಾ, ಕನ್ನಡ ಬೆಳೆಸಿ, ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊತ ಟೇಕ್ ಕೇರ್ ಗೈಸ್, ಬಾಯ್.